Hi hello, welcome to Suchi's Vichara YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನು ಗೊತ್ತಾ? ಇವತ್ತು ನಾನು Sunday Vlog ಮಾಡ್ತಾಯಿದ್ದೀನಿ. Sunday morning to till evening ಹೇಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ, ಯಾವ ಮಾಲಿಗೆ ಹೋದ್ವಿ, ಹಾಗೆಯೇ ಮಕ್ಕಳ ಜೊತೆ ಹೇಗೆ ಟೈಮ್ ಸ್ಪೆಂಡ್ ಆಯಿತು ಎಲ್ಲನೂ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂತೇಳಿದರೆ, ನನ್ನ ಮಗಳನ್ನು ಇವತ್ತು ನಾನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ವಿಡಿಯೋದಲ್ಲಿ. ಇವತ್ತು ಅವಳು ಹೇಳ್ತಾ ಇದ್ಲು, ಅಮ್ಮ ನಾನೇ welcome ಮಾಡಬೇಕು, ಅಮ್ಮ ನಾನೇ welcome ಮಾಡಬೇಕು ಅಂತ ಎಲ್ಲರನ್ನ. ಸೊ ಅವಳೇ ಇವತ್ತು welcome ಮಾಡ್ತಿದ್ದಾಳೆ ಎಲ್ಲರನ್ನೂ. Hi,
Welcome, hi, hello, welcome to Suchi Vichara YouTube channel.
welcome to YouTube channel. ಇವತ್ತು ನಾವು
ಇವತ್ತು ನಾವು Shopping ಹೋಗ್ತೀವಿ.
Shopping ಹೋಗ್ತಾ ಇದ್ದೀವಿ
Shopping ಹೋಗ್ತಾ ಇದ್ದೀವಿ.
ಮಂತ್ರಿ ಸ್ಕ್ವೇರ್ಗೆ.
ಮಂತ್ರಿ ಸೇವೆಗೆ ಎಲ್ಲರಿಗೂ ಸ್ವಾಗತ.
ಓಕೆ, ಸ್ವಾಗತ.
ಗುಡ್.
ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಮಂತ್ರಿ ಸ್ಕ್ವೇರಿಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ Shopping ಇದೆ, ಅದಕ್ಕೆ ಹೋಗೋಣ ಅಂತ. ಸಂಡೇ ವೀಕೆಂಡ್ ಅಲ್ವಾ, ಸೊ ಹೋಗ್ತಾ ಇದ್ದೀವಿ. ಆದಷ್ಟು ವಿಡಿಯೋಸ್ ಮಾಡ್ತೀನಿ ಮಂತ್ರಿ ಸ್ಕ್ವೇರಲ್ಲಿ. ಹಾಗೆಯೇ ಏನೆಲ್ಲ Shopping ಮಾಡಿದ್ದೀವಿ ಅದನ್ನು ತೋರ್ಸೋಕ್ಕೆ ಟ್ರೈ ಮಾಡ್ತೇನೆ, ಆಯಿತಾ? ಬೆಳಿಗ್ಗೆ ಬೇಗ ಬೇಗ ಎದ್ದು ರೆಡಿಯಾಗಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಮೆಟ್ರೋ ಸ್ಟೇಷನ್ಗೆ ಹೋದ್ವಿ. ಮೆಟ್ರೋ ಸ್ಟೇಷನಿಂದ ಮೆಟ್ರೋ ಹಿಡ್ಕೊಂಡು ಸೀದಾ ನಾವು ಮಂತ್ರಿ ಸ್ಕ್ವೇರ್ಗೆ ಹೋದ್ವಿ. ಮಂತ್ರಿ ಸ್ಕ್ವೇರ್ಗೆ ಮೆಟ್ರೋದಲ್ಲಿ ಹೋದರೆ ತುಂಬಾ ಕನ್ವೀನಿಯೆಂಟ್ ಆಗಿರುತ್ತೆ. ಯಾಕಂತೇಳಿದರೆ ಮಂತ್ರಿ ಸ್ಕ್ವೇರ್ಗೆ ಕನೆಕ್ಟಿವಿಟಿ ತುಂಬಾ ಚೆನ್ನಾಗಿದೆ. ಅಂದರೆ ನಾವು ಡೈರೆಕ್ಟಾಗಿ ಒಳಗಡೆನೇ ಹೋಗ್ಬೋದು, ಮೆಟ್ರೋ ಸ್ಟೇಷನ್ ಒಳಗಡೆನೇ ಇರೋದ್ರಿಂದ. ಸೊ ಈಸಿಲಿ ನಾವು ಮೆಟ್ರೋದಿಂದನೇ ಹೋಗ್ಬೋದು. ರೋಡ್ಗಿಂತ ಮೆಟ್ರೋನೇ ಕನ್ವೀನಿಯೆಂಟ್ ಅಂತ ಹೇಳ್ಬೋದು ಮಂತ್ರಿ ಸ್ಕ್ವೇರ್ಗೆ ಹೋಗೋದಾದರೆ. ಫೈನಲಿ ಮಂತ್ರಿ ಸ್ಕ್ವೇರ್ ರೀಚ್ ಆದ್ವಿ. ರೀತಿ ಸ್ಟಾರ್ಟ್ ಮಾಡಿದ್ಲು, ಎಂಟ್ರಿ ಆದ ಕೂಡಲೇ ಸ್ಟಾರ್ಟ್ ಮಾಡಿದ್ಲು, ಅಮ್ಮ ಎಷ್ಟು ಚೆನ್ನಾಗಿದೆ, ಅಲ್ಲಿ ನೋಡು ಇಲ್ಲಿ ನೋಡು ಅಂತ. ಅವಳಿಗೆ ಏನು ತಗೊಳ್ಳೋದು ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಅಲ್ಲಿ ಆಟ ಆಡೋಕ್ಕೆ ಚೆನ್ನಾಗಿರುತ್ತೆ ಅಲ್ವಾ ಮಾಲಲ್ಲಿ, ಮಕ್ಕಳಿಗೆ ತುಂಬ ಆಸೆ ಆಗುತ್ತೆ ಆಟ ಆಡೋಣ ಹಾಗೆ ಹೀಗೆ ಅಂತ ಸ್ಟಾರ್ಟ್ ಮಾಡಿದ್ಲು. ರಿಧಿ ಮಾತ್ರ ಸಖತ್ತಾಗಿ ಎಂಜಾಯ್ ಮಾಡ್ತಾ ಇದ್ಲು, ನಿಮಗೆಲ್ಲ ಹಾರ್ಟ್ ಕೊಡ್ತಿದ್ದಾಳೆ ನೋಡಿ. ಹಾಗೆಯೇ ನಾವು ಹೋಗ್ತಾ ಹೋಗ್ತಾ ಲೀವೈಸ್ ಶೋರೂಮ್ಗೆ ಹೋದ್ವಿ. ಅಲ್ಲಿ ಆ ಕಡೆ ಈ ಕಡೆ ಓಡಾಡ್ತಾ ಇದ್ಲು, ಕ್ಲಾತ್ಸ್ ಎಲ್ಲ ನೋಡಿದ್ಲು. ಆಮೇಲೆ ಬೋರ್ ಆಗಕ್ಕೆ ಸ್ಟಾರ್ಟ್ ಆಯ್ತು ಅನ್ಸುತ್ತೆ, ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅದಕ್ಕೆ ನಾನೊಂದು ಚಿಕ್ಕದಾಗಿ ಒಂದು ವಿಡಿಯೋ ಕ್ಲಿಪ್ ತಗೊಂಡೆ.
So ಆ ಕಡೆ ಈ ಕಡೆ ಎಲ್ಲ ಶೋರೂಮ್ ನೋಡ್ತಾ ಹೋದ್ವಿ. ಹಾಗೆಯೇ ಮುಂದೆ ಹೋಗ್ತಾ ಹೋಗ್ತಾ ಲಿವೈಸ್ ಶೋರೂಮ್ ಹೋದ್ವಿ. ಅಲ್ಲಿ ಚೆನ್ನಾಗಿದೆ ಆಫರ್ ಅಂತ. ಅಲ್ಲಿ ಈ ಜೀನ್ಸ್ ಮತ್ತು ಟೀ ಶರ್ಟ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು ಆಫರ್. ಜೆಂಟ್ಸಿಗೂ ಇತ್ತು ಆ್ಯಂಡ್ ಲೇಡೀಸಿಗೂ ಕೂಡ ಟೀ ಶರ್ಟ್ಸಿಗೆಲ್ಲ ತುಂಬಾ ಚೆನ್ನಾಗಿತ್ತು ಆಫರ್. ನನಗೆ ಬ್ಲ್ಯಾಕ್ ಕಲರ್ನೇ ತುಂಬ ಇಷ್ಟ. ಸೊ ನಾನು ಬ್ಲ್ಯಾಕ್ ಕಲರ್ ಟೀ ಶರ್ಟ್ ತೊಗೊಂಡೆ. ಆಮೇಲೆ ಹಸಿವಾಗ ಸ್ಟಾರ್ಟ್ ಆಯಿತು, ಟೈಮ್ ಆಯಿತು ಆಲ್ರೆಡಿ 2 ಗಂಟೆ. ಸೊ ಫುಡ್ ಕೋರ್ಟ್ ಹೋದ್ವಿ, ಪಿಜ್ಜಾ ತೊಗೊಂಡ್ವಿ. ಪಿಜ್ಜಾ ತೊಗೊಂಡು ತಿಂದ್ಕೊಂಡು ಹೊರಟ್ವಿ. ನಮ್ಮ ಮನೆಯವರು ಟೀ ಶರ್ಟ್ಸ್ ತೊಗೊಂಡ್ರು, ತುಂಬಾ ಚೆನ್ನಾಗಿತ್ತು ಟೀ ಶರ್ಟ್. ಬೇಗ ಬೇಗ Shopping ಎಲ್ಲ ಮುಗಿಸ್ಕೊಂಡ್ವಿ. ಬೇಗ Shopping ಎಲ್ಲ ಮುಗಿಸ್ಕೊಂಡು ಆವಾಗಲೇ 5:30 ಆಗೋಯಿತು ಆಲ್ರೆಡಿ. ಆಮೇಲೆ ಮನೆಗೆ ಹೊರಟ್ವಿ. 5:30 ಆಗಿದ್ದೇ ಗೊತ್ತಾಗಿಲ್ಲ ನಮಗೆ, ಎಷ್ಟು ಬೇಗ ಟೈಮ್ ಹೋಯಿತು ಅನಿಸ್ತು. ಅಷ್ಟು ಬೆಳಿಗ್ಗೆ ನಾವು 10 ಗಂಟೆಗೆ ಹೋಗಿದ್ವಿ, ಅಷ್ಟು ಬೇಗ ಹೋಗಿಬಿಟ್ಟು 5:30 ತನಕ ಹೇಗೆ ಟೈಮ್ ಪಾಸ್ ಆಯ್ತಂತಲೇ ಗೊತ್ತಾಗಿಲ್ಲ. ಆಮೇಲೆ ಲೇಟ್ ಆಯ್ತಂತ ಮನೆ ಕಡೆಗೆ ಹೊರಟ್ವಿ. ಮೆಟ್ರೋದಲ್ಲೇ ಬಂದ್ವಿ ನಾವು ರಿಟರ್ನ್ ಮನೆಗೆ. ಬೆಳಿಗ್ಗೆ ಎಷ್ಟು ಖುಷಿ ಖುಷಿಯಾಗಿ ಹೋಗಿದ್ಲು, ಬರಬೇಕಾದ್ರೆ ಫುಲ್ ಟಯರ್ಡ್ ಆಗಿಬಿಟ್ಟಿದ್ಲು, ಫೇಸ್ ನೋಡೋಕ್ಕಾಗ್ತಿಲ್ಲ, ಅಷ್ಟು ಟಯರ್ಡ್ ಆಗಿದ್ಲು. ಇವಾಗ ಮೆಟ್ರೋದಲ್ಲಿ ಸೀಟ್ ಸಿಗೋದೇ ಕಷ್ಟ. ಅದರಲ್ಲಿ ನಮಗಿಬ್ಬರಿಗೂ ಸೀಟ್ ಸಿಕ್ತು. ಒಂದು ಕಡೆ ಹೋಗಿ ಸುಮ್ಮನೆ ಕೂತ್ಕೊಂಡ್ಬಿಟ್ವಿ. ಇಲ್ಲ ಅಂತೇಳಿದರೆ ನಿಜವಾಗ್ಲೂ ಸೀಟ್ ಸಿಗಲ್ಲ. ಇವಾಗ ಮೆಟ್ರೋದಲ್ಲಿ ತುಂಬಾ ರಶ್ ಇರುತ್ತೆ. ಹಾಗೆಯೇ ಮೆಟ್ರೋದಿಂದ ಇಳ್ಕೊಂಡು ಅಲ್ಲೇ ಮೆಟ್ರೋ ಸ್ಟೇಷನ್ ಹತ್ರನೇ ಒಂದು ಹೋಟೆಲ್ ಇದೆ, ತುಂಬಾ ಚೆನ್ನಾಗಿದೆ. ಅಲ್ಲಿ ಹೋಗಿಬಿಟ್ಟು ಐಸ್ ಕ್ರೀಮು ಅದು ಇದು ಏನೆಲ್ಲ ಬೇಕು ಎಲ್ಲ ತಿಂದ್ಕೊಂಡು ಮನೆ ಕಡೆಗೆ ಹೊರಟ್ವಿ. ಇದಾಗಿತ್ತು Sunday Vlog. ಸಂಡೇ ಅಂತೂ ತುಂಬಾ ಚೆನ್ನಾಗಿತ್ತು. ಬೆಳಿಗ್ಗೆಯಿಂದ ಸಂಜೆ ತನಕ ತುಂಬಾ ಎಂಜಾಯ್ ಮಾಡಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಾನು ಇನ್ನೊಂದು ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೇನೆ. ಅಲ್ಲಿ ತನಕ thank you all, bye bye, take care.